ಕಪಗಲ್ ಗ್ರಾಮದಲ್ಲಿ ಕುಡಿಯುವ ನೀರು ಜೆಜೆಎಮ್ ಕಾಮಗಾರಿಗೆ ಶಿವರಾಜ್ ನಾಯಕ್ ಭೂಮಿ ಪೂಜೆ. ಮಾನ್ವಿ ಶಾಸಕರು ಜಿ ಹಂಪನಾಯಕ್ ಅವರ ಸೂಚನೆ ಮೇರೆಗೆ ಅವರ ಸುಪುತ್ರರು ಶಿವರಾಜ್ ನಾಯ್ಕ್ ವಕೀಲರು ಕುಡಿಯುವ ನೀರಿನ ಸಂಪರ್ಕ ಕಲ್ಪಿಸುವ ಜೆಜೆಎಂ ಕಾಮಗಾರಿಗೆ ಬುಧವಾರ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಕಪಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಪ್ರತಿ ಮನೆ ಮನೆಗೆ ನೀರು ಸರಬರಾಜು ಮಾಡುವ ಅಂದಾಜು 1 ಕೋಟಿ 70 ಲಕ್ಷ ರೂಪಾಯಿ ವೆಚ್ಚದ ಜಲಜೀವನ್ ಮಿಷನ್ ಯೋಜನೆಗೆ ಶಾಸಕರು ಜಿ ಹಂಪಯ್ಯ ನಾಯ್ಕ್ ಅವರ ಸುಪುತ್ರರು ಶಿವರಾಜ್ ನಾಯ್ಕ್ ವಕೀಲರು ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು. ಗ್ರಾಮೀಣ ಜನರು ನೀರಿಗಾಗಿ ಪರದಾಡಬಾರದು ಎಂಬ ನಿಟ್ಟಿನಲ್ಲಿ ಜನರಿಗೆ ಶುದ್ಧ ಕುಡಿಯುವ ನೀರು ಪ್ರತಿ ಮನೆ ಮನೆಗೆ ಪೂರೈಸುವ ಯೋಜನೆ ಜಲ ಜೀವನ್ ಮಿಷನ್ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಕಪಗಲ್ ಗ್ರಾಮ ಹಾಗೂ ವ್ಯಾಪ್ತಿಯ ಗ್ರಾಮಗಳಲ್ಲಿ ನೀರಿನ ತೊಟ್ಟಿ ಹಾಗೂ ಪೈಪ್ಲೈನ್ ಕೆಲಸ ಸರಿಯಾಗಿ ನಿರ್ವಹಿಸಬೇಕು ಎಂದು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕರಿಯಪ್ಪ ನಾಯಕ್ ಕಬ್ಗಲ್, ಮುಸ್ತಫಾ ಕಬ್ಗಲ್, ಸುಂದರ್ ಕಬ್ಗಲ್, ಚನ್ನಬಸಗೌಡ ಬೆಡ್ದೋರ್, ನಾಗನಗೌಡ ಬೊಮ್ಮನಾಳ್, ಕಪ್ಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಊರಿನ ಮುಖಂಡರು ಹಾಗೂ ರೆಹಮತ್ ಅಲಿ, ಬಸವರಾಜ್ ಗುಡದಿನ್ನಿ, ಗೋಪಾಲ್ ನಾಯಕ್ ನಿರ್ಮಾಣಿ, ವಿಜಯ್ ಕುಮಾರ್ ಗೌಡ ಸೇರಿದಂತೆ ಇನ್ನಿತರರು ಇದ್ದರು.